ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸ್ಫೂರ್ತಿ, ನನ್ನ ಚೈನೀಸ್ ಹೆಸರು Kouna. ನನ್ನ ಲೈಫಲ್ಲಿ ಒಂದಿನ ಸೀರೀಸ್ಗೆ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರ ಹತ್ರನೂ ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ, because ಇಷ್ಟು ದಿನ ನಾನು Long video ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ರೀಸನ್ ಏನು ಅಂದರೆ January 12th FMG exam announce ಆಗಿದೆ. ಆ್ಯಂಡ್ ಅದ್ರ ಜೊತೆಗೆ ನನಗೆ ನೆಕ್ಸ್ಟ್ ವೀಕ್ interview ಕೂಡ ಇದೆ. interview ಬಂದುಬಿಟ್ಟು ನಾನು ಇವಾಗ ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇದ್ದೀನಿ ಬೇರೆ ದೇಶಕ್ಕೆ ಅಂತ ಹೇಳಿದೆ ಅಲ್ವಾ, ಅದ್ರದ್ದು interview ಇದೆ. FMG ಎಕ್ಸಾಮ್ಗಿಂತ ಮೇನಾಗಿ ನನಗೆ interview important ಇದೆ ಸದ್ಯಕ್ಕೆ. ಸೊ ಎರಡಕ್ಕೂ ಪ್ರಿಪೇರ್ ಆಗ್ತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಈ ಕಾಂಟೆಂಟ್ ಕ್ರಿಯೇಷನ್ ಹೇಗೆ ಬ್ಯಾಲೆನ್ಸ್ ಮಾಡೋದು ಅಂತ ನನಗೆ ಲೈಕ್ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ದಿನ ಬ್ರೇಕ್ ತೊಗೊಂಡ್ಬಿಟ್ಟಿದೆ. ಸೊ ದಯವಿಟ್ಟು ಕ್ಷಮಿಸಿ. ಇನ್ನು ಬರ್ತಾ ಬರ್ತಾ ನಾನು ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದಿದ್ದೀನಿ. ಸೊ ಎಕ್ಸಾಮ್ ಇದ್ದರೂ ಕೂಡ ನಾನು ಇವಾಗ ವಿಡಿಯೋ ಹಾಕ್ತಾ ಇರ್ತೀನಿ. ಹೈಯರ್ ಎಜುಕೇಷನ್ಗೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ನೆಕ್ಸ್ಟ್ ಯಾವ ದೇಶಕ್ಕೆ ಹೋಗ್ತಾ ಇದ್ದೀನಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ. ನಾನು ಯಾಕೆ ಇನ್ನೂ ಹೇಳ್ತಾ ಇಲ್ಲ ಅಂದರೆ, ಅದು ಹೇಳ್ತಾರೆ ಅಲ್ವಾ, ಲೈಕ್ ಆಗೋವರೆಗೂ ಹೇಳಬೇಡಿ ಯಾರಿಗೂ ಅಂತ, ಅದನ್ನು ಫಾಲೋ ಮಾಡ್ತಾ ಇದ್ದೀನಿ. ಈ interview ಪಾಸ್ ಆಗಿಬಿಟ್ಟು ಅಡ್ಮಿಷನ್ ಏನಾದರೂ ಗ್ಯಾರಂಟಿ ಆದರೆ ನಾನು ಖಂಡಿತ ಹೇಳೇ ಹೇಳ್ತೀನಿ. ಹೋಪ್ಫುಲಿ ಎಲ್ಲ ಒಳ್ಳೆಯದಾಗುತ್ತೆ. ಬಟ್ ಅಲ್ಲಿವರೆಗೂ ಇವಾಗ ಇಂಟರ್ವ್ಯೂಗೆ ಹೇಗೆ ಪ್ರಿಪೇರ್ ಆಗ್ತಾ ಇದ್ದೀನಿ, ಏನೇನು ಟಾಪಿಕ್ಸ್ ಓದ್ತಾ ಇದ್ದೀನಿ ಅದನ್ನೆಲ್ಲ ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಇವತ್ತು ಕೂಡ ನಾನು ಇಂಟರ್ವ್ಯೂಗೆ ಪ್ರಿಪೇರ್ ಆಗಬೇಕು. ಇನ್ನೇನು ಕುತ್ಕೊಂಡು ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಕೆಲಸಗಳಿದೆ ನನಗೆ. ಬಟ್ಟೆ ಒಗ್ದಾಕಬೇಕು ಮತ್ತು ಊಟ ಮಾಡಬೇಕು, ಎರಡು ಮಾಡಿಬಿಟ್ಟು ಬಂದುಬಿಟ್ಟು ಓದ್ತೀನಿ. ಆ್ಯಕ್ಚುಲಿ ಇವಾಗ ವರ್ಕೌಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ. ನಮ್ಮಮ್ಮ ಕೆಳಗಡೆಯಿಂದ ಕೂಗ್ತಾನೆ ಇದ್ದಾರೆ ಊಟ ಮಾಡೋದಕ್ಕೆ. ಸೊ ಇವಾಗ ಹೋಗ್ಬಿಟ್ಟು ಊಟ ಮಾಡಬೇಕು. ನಾನು ಇನ್ನೊಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದೇನು ಅಂದರೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿ ತಿನ್ನೋದು. 1 ಅಥವಾ 2 ಕ್ಲೋವ್ಸ್ ಅಷ್ಟೇ. ಅಂದರೆ ಕ್ಲೋವ್ಸ್ ಏನಂತಾರೆ ಗೊತ್ತಿಲ್ಲ, ಒಂದೆರಡು ಬೆಳ್ಳುಳ್ಳಿ ಅಂದರೆ ದಪ್ಪ ದಪ್ಪ ಬೆಳ್ಳುಳ್ಳಿ ಇಲ್ಲ, 1 ಅಥವಾ 2 ಕ್ಲೋವ್ಸ್, ಚಿಕ್ಕ ಚಿಕ್ಕ ಕ್ಲೋವ್ಸ್ ಬರುತ್ತಲ್ವ, ಅದು ಖಾಲಿ ಹೊಟ್ಟೆಯಲ್ಲಿ ತಿಂತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ, ನೀರಿಗೆ ಲೈಕ್ ಕುಡಿಯೋ ನೀರಿಗೆ ವಾರ್ಮ್ ವಾಟರ್ ಮಾಡಿಕೊಂಡು ಅದಕ್ಕೆ ಜೀರಿಗೆ ಮತ್ತು ಒಂದೇ ಒಂದು ಲವಂಗ ಇದನ್ನು ಹಾಕಿಬಿಟ್ಟು ಕುಡಿತಾ ಇದ್ದೀನಿ. ನೋಡೋಣ, ಲೈಕ್ ಹೆಲ್ತ್ಗೆ ಒಳ್ಳೆಯದು. ಸೊ ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ಅದೊಂದು ಕೈಂಡ್ ಆಫ್ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ ಅಂತ ಹೇಳ್ಬೋದು. ಆ್ಯಂಡ್ ಬೆಳ್ಳುಳ್ಳಿ ಖಾಲಿ ಹೊಟ್ಟೆಲಿ ತಿಂದರೆ ಸಾಕಷ್ಟು ಬೆನಿಫಿಟ್ಸ್ ಇದೆ. For example, anti oxidant property ಇರ್ಬೋದು, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗೋದಾಗಿರ್ಬೋದು, ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡೋದಾಗಿರ್ಬೋದು, ಎಷ್ಟೊಂದು ಬೆನಿಫಿಟ್ಸ್ ಇದೆ ಖಾಲಿ ಹೊಟ್ಟೆಯಲ್ಲಿ ಬೆಳ್ಳುಳ್ಳಿನ ತಿಂದರೆ. ಸೊ ನೀವು ಕೂಡ ಸ್ಟಾರ್ಟ್ ಮಾಡಿಕೊಂಡು ತಿನ್ಬೋದು ಖಾಲಿ ಹೊಟ್ಟೆಯಲ್ಲಿ. ಬಟ್ ಇದಕ್ಕೆ ಒಂದು ಮೆಥಡ್ ಇದೆ. ನೀವು ಒಬ್ಬೊಬ್ರಿಗೆ ಬೆಳ್ಳುಳ್ಳಿ ಖಾಲಿ ಹೊಟ್ಟೆಯಲ್ಲಿ ಸೆಟ್ ಆಗಲ್ಲ. ಸೊ ನನಗೊಂದಿನ ಏನಾಗುತ್ತೆ ಅಂದರೆ, ನಾನು ಖಾಲಿ ಹೊಟ್ಟೆಯಲ್ಲಿ ಬರೀ ಬೆಳ್ಳುಳ್ಳಿ ತಿಂದ್ಬಿಟ್ಟು ನೀರು ಕುಡಿಯೋದು ಮರ್ತೋದೆ. ನನಗೆ ವಿಪರೀತ ಹೊಟ್ಟೆಯಲ್ಲಿ ಉರಿಯೋಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಲೈಕ್ ಒಂಥರ ತಲೆ ತಿರ್ಗೋಂಗೆ ಸ್ಟಾರ್ಟ್ ಆಯಿತು. ಸೊ ಈ ಥರ ನೀವು ತಪ್ಪು ಮಾಡೋಕೆ ಹೋಗಬೇಡಿ. ಬೆಳ್ಳುಳ್ಳಿ 1 ಅಥವಾ 2 ಕ್ಲೋಸ್ ತಿಂದರೆ 1 ಗ್ಲಾಸ್ ನೀರು ಕುಡಿ. ಒಂದಿನ ನೋಡಿ, ಟ್ರೈ ಮಾಡಿ. ಏನಾದರೂ ನಿಮ್ಮ ಬಾಡಿಗೆ ಸೆಟ್ ಆದರೆ ನೀವು ಅದನ್ನು ಕಂಟಿನ್ಯೂ ಮಾಡಿ. ಅದೇನಾದರೂ ಸೆಟ್ ಆಗಿಲ್ಲ ಅಂದರೆ ದಯವಿಟ್ಟು ಸ್ಟಾಪ್ ಮಾಡಿಬಿಡಿ, ಅದೇ ದಿನ ಸ್ಟಾಪ್ ಮಾಡಿಬಿಡಿ. ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮ ಅಣ್ಣ ಅತ್ತಿಗೆ ಮತ್ತು ಮಗು ಮದುವೆಗೆ ಹೋಗ್ತಿದ್ದಾರೆ. ನಮ್ಮ ಅಳಿಯ ಹೇಗೆ ರೆಡಿ ಆಗಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ನನ್ನ ಅಳಿಯ ಇವತ್ತು ಅವರಪ್ಪ ಮತ್ತು ಅವರಮ್ಮ ಜೊತೆ ಮದುವೆಗೆ ಹೋಗ್ತಿದ್ದಾನೆ. ನಮ್ಮ ಅಣ್ಣ ಅವ್ರದ್ದು ಫ್ರೆಂಡ್ ಮದುವೆ. ನೋಡಿ ಹೇಗೆ ರೆಡಿ ಆಗಿದ್ದಾನೆ ಅಂತ. హ్యాండ్సమ్గా ఉండవు, హ్యాండ్సమ్గా ఉండవు. నాదే కండ్లు పడిపోతుంది.
Butterfly.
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 ನಮ್ಮ ಅಣ್ಣ ನೋಡಿ ಹೆಂಗ್ ನೋಡ್ತಿದ್ದಾನೆ ಅಂತ ಓಡೋಗ್ಬಿಟ್ಟ. ಎಲ್ಲೋದ ನಿಮ್ಮಪ್ಪ? ನಿನ್ ಡಾಡ ಎಲ್ಲೋದ?
Computer.
ಆ Computer ಹತ್ರ ಹೋದನಾ?
Computer. Laptop.
Laptop ಹತ್ರ ಹೋದನಾ ನಿಮ್ಮಪ್ಪ? ಬಾ ಹೋಗಿ ನೋಡೋಣ ಏನು ಮಾಡ್ತಿದ್ದಾನು. ಹೋಗು, ನನ್ನ ಕೈ ಇಟ್ಕೊಂಡು ಕರ್ಕೊಂಡು ಹೋಗು.
What is
ಏಯ್, ನನ್ನ ಕೈ ಇಟ್ಕೊಂಡು ಕರ್ಕೊಂಡು ಹೋಗೋ. ಹ್ಞೂ, ಓ ಕರ್ಕೊಂಡು ಹೋಗಿ ನನ್ನ. ಓಹ್, ಲಿಟಲ್ ಜೆಂಟಲ್ ಮ್ಯಾನ್. ಓಹೋ, ಇಲ್ಲಿದ್ದಾನ ನಿಮ್ಮಪ್ಪ? ಹ್ಞೂ.
balloon? Balloon.
ಇವನು ನನ್ನ ರೂಮಿಗೆ ಬಂದರೆ ಈ ಬಬಲ್ಸ್ ಮಾಡ್ಬೇಕಂತ ಅವನಿಗೆ. ಈ ಬಬಲ್ಸ್ ಮಾಡಿದ್ರೆ ಅವ್ನಿಗೆ ಫುಲ್ ಖುಷಿ ಆಗುತ್ತೆ.
నేను ఒకసారి
నువ్వు చేస్తావా ఇప్పుడు? ఉండు
ఒకసారి నేను చేస్తా.
ఉండు, తీసిస్తాను, ఉండు, తీసిస్తాను, తీసిస్తాను, ఉండు.
ఒకసారి
సే బబుల్స్ సే ఎత్తు.
ఉండు ఉండు.
ವಾವ್ ವಾವ್. ಬಾ ಹೋಗೋಣ, ನಿಮ್ಮಣ್ಣ ಹೋಗ್ತಿದ್ದಾನಂತೆ, ಬಾ ಹೋಗೋಣ. ನಮ್ಮಣ್ಣ, ನಿಮ್ಮಣ್ಣ ಅಲ್ಲ. ಹಾ, ನಮ್ಮಣ್ಣ. ಏ ಇರು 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 ಇರು, ಬಾ, ನಿಧಾನವಾಗಿ ಹೋಗ್ಬೇಕಾಯ್ತಾ? ಓ, ನಿಮ್ಮಣ್ಣ ಅಲ್ಲೇ ಇದ್ದಾನೆ ನೋಡು. ಅಯ್ಯೋ, ನಮ್ಮಣ್ಣ ಅಲ್ಲೇ ಇದ್ದಾನೆ ನೋಡು. ಹುಷಾರಾಗಿ ಹೋಗಿ ಬರ್ತೀಯಾ?
ಎಲ್ಲರಿಗೂ ನಮಸ್ಕಾರ.
ಜೋರ್ಗ ಸಪ್ಪು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಅನು. ಸೊಂಡ್ ಸೈತ್ಲು ಜೋಡಿ ಅಟ್ಲಾ.
ನಮಸ್ಕಾರ.
ಎಲ್ರು ಚೆನ್ನಾಗಿದ್ದೀರಾ ಅನು?
ಎಲ್ಲರೂ ಚೆನ್ನಾಗಿದ್ದೀರಾ?
ನಮ್ಮ ಅಳಿಯ ಅಣ್ಣ ಮತ್ತು ಅದಕ್ಕೆ ನಾ ಕಳ್ಸಾಯ್ತು. ವಾಷಿಂಗ್ ಮಿಷಿನ್ ಹಾಕೋಕ್ಕೆ ಬಂದೆ ಬಟ್ಟೆನ. ನಮ್ಮ ಮನೆಯಲ್ಲಿ ನಮ್ಮ ನಾವೇ ವಾಷಿಂಗ್ ಮಿಷಿನ್ ಹಾಕ್ಕೊತೀವಿ. ಅಂದರೆ ನಮ್ಮ ಅಪ್ಪ ಅಮ್ಮದು ನಮ್ಮಮ್ಮ ಹಾಕ್ತಾರಷ್ಟೇ. ಬೆಡ್ಶೀಟ್ಸ್ ತುಂಬ ಇತ್ತು ಒಗೆಯೋಕ್ಕೆ, ಸೊ ಅದು ಹಾಕಿದ್ದೀನಿ. ನಮ್ಮಮ್ಮ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ. ಚಿತ್ರಾನ್ನ, ಗೊಜ್ಜು ಮತ್ತು ಅನ್ನ ಕಲಿಸ್ಕೊಂಡು ಇವಾಗ ತಿಂತೀನಿ. ಮನೆ ಕೆಳಗಡೆ ಪಪ್ಪೀಸ್ ಇದೆ, ಅದನ್ನ ನೋಡೋಕೆ ಬಂದೆ. ಆ್ಯಂಡ್ ಇಲ್ಲಿ ನಮ್ಮ ಲಕ್ಕಿ.
ನಮ್ಮ ಲಕ್ಕಿಗೆ ಆ್ಯಕ್ಚುಲಿ ಬೇರೆ ನಾಯಿ ಅಂದರೆ ಇಷ್ಟ ಆಗಲ್ಲ. ಅಲ್ಲಿ ನೋಡಿ ಪಪ್ಪೀಸ್, ಎಲ್ ಲಕ್ಕಿ ಪೀಸ್ ಮತ್ತು ಅವ್ರ ಅಮ್ಮ ಇಲ್ಲೇ ಇದೆ. ಇಲ್ಲಿ ನಮ್ಮ ಮನೆ ಮುಂದೆನೇ ಮರಿ ಹಾಕಿದ್ದು. ಇನ್ನೊಂದು ಎಲ್ಲಿದೆ ಗೊತ್ತಿಲ್ಲ, 5 ಇದೆ ಟೋಟಲಿ. ಆ್ಯಂಡ್ ನಮ್ಮ ಲಕ್ಕಿಗೆ ಅದು ಕಂಡ್ರೆ ಇಷ್ಟ ಇಲ್ಲ. ಲಕ್ಕಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೆ, ಹೋಗ್ಬಿಟ್ಟು ಕಾಂಪೌಂಡ್ ಎಗಿರೋದು. ನಂಗೆ ಭಯ ಅದು ಯಾವಾಗ ಓಡೋಗುತ್ತೆ ಅಂತ. ನೋಡಿ ಮತ್ತೆ ಹೆಂಗೋಡುತ್ತೆ ಅಂತ. ಊಟ ಮಾಡಿಕೊಂಡು ಟೀ ಕುಡ್ಕೊಂಡು ಕೆಳಗಡೆ ನಮ್ಮ ಲಕ್ಕಿ ಜೊತೆ ಸ್ವಲ್ಪ ಹೊತ್ತು ಆಡಿಬಿಟ್ಟು ಮೇಲೆ ಬಂದಿದ್ದೀನಿ. ಇವಾಗ ಇಂಟರ್ವ್ಯೂಗೆ ಪ್ರಿಪೇರ್ ಆಗೋಣ ಅಂತ. ಆ್ಯಂಡ್ ಈ ಇಂಟರ್ವ್ಯೂ ನನ್ನ ಲೈಫಿನ ಫಸ್ಟ್ ಇಂಟರ್ವ್ಯೂ ಆಗಿರುತ್ತೆ. ನಾನು ಇದಕ್ಕಿಂತ ಮುಂಚೆ ಯಾವುದಕ್ಕೂ ಇಂಟರ್ವ್ಯೂ ಕೊಟ್ಟಿರಲಿಲ್ಲ. ಆ್ಯಂಡ್ ಹೋಪ್ಫುಲಿ ಎಲ್ಲ ಚೆನ್ನಾಗಾಗುತ್ತೆ. ಅಡ್ಮಿಷನ್ ಆಗೋಕ್ಕಿಂತ ಮುಂಚೆ ಒಂದೇ ಇಂಟರ್ವ್ಯೂ ಇರೋದು ಆ್ಯಕ್ಚುಲಿ. ಬಟ್ ಇವಾಗ ನನಗೆ 2 ಇಂಟರ್ವ್ಯೂ ಇದೆ, ಒಂದು ಪ್ರೊಫೆಸರ್ ಜೊತೆ ಆ್ಯಂಡ್ ಒಂದು ಡಿಪಾರ್ಟ್ಮೆಂಟ್ ಜೊತೆ. ಸೊ ಪ್ರೊಫೆಸರ್ ಜೊತೆ ಏನಕ್ಕೆ ಅಂದರೆ ಅವ್ರು ನನಗೆ ಒಂದು ಲೆಟರ್ ಕೊಡಬೇಕು, ಅಕ್ಸೆಪ್ಟೆನ್ಸ್ ಲೆಟರ್ ಅಂತ. ಆ ಅಕ್ಸೆಪ್ಟೆನ್ಸ್ ಲೆಟರ್ ಕೊಡೋಕ್ಕೆ ಒಂದು ಇಂಟರ್ವ್ಯೂ ತೊಗೊತಾ ಇದ್ದಾರೆ. ಇಂಟರ್ವ್ಯೂ ಅಲ್ಲಿ ಯಾವ್ಯಾವ ಥರ ಕ್ವೆಶನ್ಸ್ ಕೇಳ್ಬೋದು ಅಂದರೆ, like first of all introduce yourself, ಅಂದರೆ ನಿಮ್ಮ ಬಗ್ಗೆ ಹೇಳ್ಕೊಳ್ಳಿ ಅನ್ನೋ ಕ್ವೆಶನ್ನು ಬೇಸಿಕ್ ಕ್ವೆಶನ್. ಸೊ ಇದನ್ನು ಕೇಳೇ ಕೇಳ್ತಾರೆ. ಅದು ಬಿಟ್ಟು ಬೇರೆ ಯಾವ ಕ್ವೆಶನ್ಸ್ ಕೇಳ್ಬೋದು ಅಂದರೆ, ಏನಕ್ಕೆ ಈ ಡಿಪಾರ್ಟ್ಮೆಂಟ್ ಚೂಸ್ ಮಾಡಿದ್ದೀರಾ, ಈ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಏನು ಇಷ್ಟ, ಜೊತೆಗೆ ನೀವು ಫ್ಯೂಚರಲ್ಲಿ ಏನು ಆಫರ್ ಮಾಡ್ತೀರಾ, ಆ್ಯಂಡ್ ಅದಾದಮೇಲೆ ಈ ಡಿಪಾರ್ಟ್ಮೆಂಟ್ಗೆ ರಿಲೇಟೆಡ್, ಈ ಸಬ್ಜೆಕ್ಟ್ ರಿಲೇಟೆಡ್ ಕೆಲವೊಂದು ಕ್ವೆಶನ್ಸ್ನ ಕೇಳ್ಬೋದು, MBBS related ಕೆಲವು ಕ್ವೆಶನ್ಸ್ನ ಕೇಳ್ಬೋದು, ಇಂಡಿಯಾದಲ್ಲಿ ಯಾಕೆ ಮಾಡಿಲ್ಲ, ಈ ದೇಶ ಏನಕ್ಕೆ ಚೂಸ್ ಮಾಡ್ತಿದ್ದೀರಾ, ಈ ಥರ ಎಲ್ಲ ಕ್ವೆಶನ್ಸ್ ಕೇಳ್ಬೋದು. ಎಲ್ಲದಕ್ಕೂ ಎಲ್ಲ ಪಾಸಿಬಲ್ ಕ್ವೆಶನ್ಸ್ಗೂ ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ, because it's very important for me. ಏನಕ್ಕೆ ಇಂಪಾರ್ಟೆಂಟ್ ಅಂತ ಇವಾಗ ಮೇನ್ ರೀಸನ್ ಹೇಳ್ತೀನಿ. ಈ ಹೈಯರ್ ಸ್ಟಡೀಸ್, ಈ ಪಾತ್ ಹೇಗೆ ಹೋಗೋದು ಮತ್ತು ಏನಕ್ಕೆ ಹೋಗ್ತಾ ಇದ್ದೀನಿ, ಇದನ್ನೆಲ್ಲ ಒಂದು ಸಪ್ರೇಟ್ ವೀಡಿಯೋ ಅಡ್ಮಿಷನ್ ಆದಮೇಲೆ ಮಾಡೋಣ ಅಂದ್ಕೊಂಡೆ. ಬಟ್ ಇದ್ರ ಮೇನ್ ರೀಸನ್ ಇವಾಗ ಹೇಳ್ಬಿಡ್ತೀನಿ, because ಇದು ನಿಮಗೆ ತಿಳಿಲೇಬೇಕು. ನನ್ನ ಪೇರೆಂಟ್ಸ್ ಮೇಲೆ ನನಗೆ ಡಿಪೆಂಡ್ ಆಗೋಕೆ ಇಷ್ಟ ಇಲ್ಲ, ಇದೇ ಮೇನ್ ರೀಸನ್. MBBS ಮಾಡೋರು, MBBS ಥರನೇ ಬೇರೆ ಯಾವ್ಯಾವ ಕೋರ್ಸ್ ಇದೆ, ಲೈಕ್ ಲಾ ಆಗಿರ್ಬೋದು, CA ಆಗಿರ್ಬೋದು, ಬೇರೆ ಈ ಥರ ಕೋರ್ಸ್ ಇರುತ್ತಲ್ಲ, ಲಾಂಗ್ ಟರ್ಮ್ ಕೋರ್ಸ್ ಬರುತ್ತಲ್ಲ, ಇವ್ರಿಗೆ ಅರ್ಥ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಇವಾಗ ನೋಡಿ, ನನಗೆ ಇವಾಗ 24 ವರ್ಷ, ಇನ್ನೇನು ಫೆಬ್ರವರಿಗೆ 25 ವರ್ಷ ಆಗುತ್ತೆ. 25 ವರ್ಷ ಆದ್ರೂ ನಾನು ಇನ್ನೂ ನಮ್ಮ ಪೇರೆಂಟ್ಸ್ ದುಡ್ಡಲ್ಲೇ ಇದ್ದೀನಿ, ನಮ್ಮ ಪೇರೆಂಟ್ಸ್ ಕೆಳಗಡೆನೇ ಇದ್ದೀನಿ ಅನ್ನೋ ಕೊರಗಿದೆ ನನಗೆ. ಲೈಕ್ ಗಿಲ್ಟ್ ಕಾಡ್ತಾನೇ ಇರುತ್ತೆ, ಇನ್ನೂ ನನ್ನ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿದ್ದೀನಿ, ನಮ್ಮ ಅಣ್ಣನ ಮೇಲೆ ಡಿಪೆಂಡ್ ಆಗಿದ್ದೀನಿ ನಾನು ಅಂತ. ನನಗೆ ಫೀಲಿಂಗ್ ಇಷ್ಟನೇ ಇಲ್ಲ, ಒಂಚೂರು ಇಷ್ಟ ಇಲ್ಲ. ಸ್ಕೂಲ್ ಟೈಮಿಂದ ಅಷ್ಟೇ, ನನಗೆ ಯಾವಾಗ ಬುದ್ಧಿ ಬಂತೋ, ಯಾವಾಗ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಿಂದನೂ ಅಷ್ಟೇ ಒಂದೇ ಹಠ, ಅದೇನೆಂದರೆ ನಾನೇ ದುಡಿಬೇಕು, ನನ್ನ ದುಡ್ಡಲ್ಲಿ ನಾನೇ ಖರ್ಚು ಮಾಡಬೇಕು ಅಂತ. ಏನೇ ಆಗಿರಲಿ, ಸಣ್ಣ ಪುಟ್ಟ ಆಗಿರಲಿ, ಫ್ರೂಟ್ಸ್ ಆಗಿರಲಿ, ವೆಜಿಟೇಬಲ್ಸ್ ಆಗಿರಲಿ, ನನ್ನ ದುಡ್ಡಲ್ಲೇ ನಾನು ಖರ್ಚು ಮಾಡಬೇಕು ಅಂತ ಹಠ ಇತ್ತು ನನಗೆ.
ಆದರೂ ಲೈಕ್ ಅದು ಹಠ ಇಟ್ಕೊಂಡು ಕೂಡ 25 ವರ್ಷ ವಯಸ್ಸಾಗ್ತಾ ಬರ್ತಿದೆ ನನಗೆ. ಆದ್ರೂ ನನ್ನ ಪೇರೆಂಟ್ಸ್ ದುಡ್ಡಲ್ಲಿ ಇದ್ದೀನಿ ಅಂತ ಲೈಕ್ ಆ ಗಿಲ್ಟ್ ನನಗೆ ಡೈಲಿ ಕಾಡುತ್ತೆ. ಒಂದು ಕಡೆ ಯೂಟ್ಯೂಬ್ ನನ್ನ ಪ್ಯಾಷನ್ ಆಗಿದ್ದರೆ, ಇನ್ನೊಂದು ರೀಸನ್ ಸ್ಟಾರ್ಟ್ ಮಾಡಿದ್ದಕ್ಕೂ ಇದೇ ರೀಸನ್ನು, ಅಟ್ಲೀಸ್ಟ್ ಪಾಕೆಟ್ ಮನಿಗಾದರೂ ಆಗುವಷ್ಟು ದುಡ್ಡು ಬರುತ್ತೆ ಅಂತ. ಬಟ್ ಯೂಟ್ಯೂಬಲ್ಲಿ ದುಡಿಯೋದು ಅಷ್ಟು ಸುಲಭ ಅಲ್ಲ, ಎಸ್ಪೆಷಲಿ ಕಮ್ಮಿ ಸಬ್ಸ್ಕ್ರೈಬರ್ಸ್ ಮತ್ತು ವ್ಯೂಸ್ ಇದ್ದರೆ. ಯೂಟ್ಯೂಬನ್ನು ಕಷ್ಟ ಯಾಕೆ ಅಂದರೆ, ನಾನು ಮಾನಿಟೈಸ್ ಆಗಿದ್ದು ನನ್ನ ಚಾನಲ್ ಪ್ರಾಬಬ್ಲಿ ಒಂದು 7-8 ತಿಂಗಳಾಗಿರ್ಬೋದು, ಸರಿಯಾಗಿ ನೆನಪಿಲ್ಲ. ಸೊ 7-8 ತಿಂಗಳಿಂದ ಇವಾಗಿನವರೆಗೂ ನನಗೆ ಯೂಟ್ಯೂಬಲ್ಲಿ ಬಂದಿದ್ದ ದುಡ್ಡು 30,000 ಏನೋ ಹೆಚ್ಚು ಕಮ್ಮಿ ಅಷ್ಟೇ. ಸೊ 30,000ದಲ್ಲೇ ನಾನು ನನಗೆ ಏನಾದರೂ ಫೇವ್ರೆಟ್ ತಿಂಡಿ ಇದ್ದರೆ ಅಥವಾ ಏನಾದರೂ ತಿನ್ನಬೇಕು ಅನಿಸಿದ್ರೆ ರೆಸ್ಟೋರೆಂಟಲ್ಲಿ ಹೋಗ್ಬಿಟ್ಟು ಖರ್ಚು ಮಾಡಬೇಕು ಅಂದ್ಕೊಂಡ್ರೆ ಅಥವಾ ಸ್ಕಿನ್ ಕೇರ್ ಆಗಿರ್ಬೋದು, ಇದೆಲ್ಲ ನಾನು ನನ್ನ ಪಾಕೆಟ್ ಮನಿ ಯೂಟ್ಯೂಬಿಂದ ಏನು ಬಂದಿದೆಯೋ ಅದನ್ನು ಮಾತ್ರ ಖರ್ಚು ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ಇದಕ್ಕಾದರೂ ನನ್ನ ಪೇರೆಂಟ್ಸ್ನ ಕೇಳಬಾರ್ದು ಅಂತ. ಇನ್ನೊಂದೇನು ಗಿಲ್ಟ್ ಅಂದರೆ, ನನ್ನ MBBSಗೆ ಅವರು ಲೋನ್ ತೊಗೊಂಡು ನನಗೆ ಖರ್ಚು ಮಾಡಿದ್ರು MBBS ಓದಿಸೋದಕ್ಕೆ, ಅಲ್ಲಿ ಚೈನಾದಲ್ಲಿ ಇರೋದಕ್ಕೆ. ಇದನ್ನೆಲ್ಲ ನೋಡಿಬಿಟ್ಟು ನಂಗೆ ಇನ್ನೂ ಗಿಲ್ಟ್ ಆ್ಯಡ್ ಆನ್ ಆಗ್ತಿದೆ. ನಂಗೆ ನಿಜವಾಗ್ಲೂ ನನ್ನ ಪೇರೆಂಟ್ಸ್ಗೆ ಇನ್ನೂ ಕಷ್ಟ ಕೊಡೋಕ್ಕೆ ಇಷ್ಟ ಇಲ್ಲ. ಸೊ ಅದು ಮೇನ್ ರೀಸನ್ ನಾನು ಈ ಪಾತ್ನ ಚೂಸ್ ಮಾಡಿದ್ದು. ಆಬ್ವಿಯಸ್ಲಿ ಇಂಡಿಯಾದಲ್ಲಿ FMG ಮುಗಿಸಿದ್ರೆ, ಇಲ್ಲೇ ನೀಟ್ ಮಾಡಿದ್ರೆ ಎಲ್ಲ ಲೈಕ್ ಲೈಫ್ ಸೆಟ್ಲ್ ಆದಂಗೆ ಆಗುತ್ತಾ. ಬಟ್ ಅದು ಎಲ್ಲ ಮಾಡೋದಕ್ಕೂ ಮತ್ತೆ ನನ್ನ ಪೇರೆಂಟ್ಸೇ ನನಗೆ ಖರ್ಚು ಮಾಡಬೇಕಾಗುತ್ತೆ. Because FMG ಮುಗ್ದಿದ ತಕ್ಷಣ ನನಗೆ ಜಾಬ್ ಸಿಗ್ಬಿಡಲ್ಲ. FMG exam clear ಮಾಡಿದ ಮೇಲೆ 1 ಇಯರ್ ನಾನು ಇಂಟರ್ನ್ಶಿಪ್ ಮಾಡಬೇಕು. 1 or 2 years rules ನಂಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಅದು KMCಗೆ ಹೋಗ್ಬಿಟ್ಟು ನಾನು ಎಂಕ್ವೈರ್ ಮಾಡಬೇಕಾಗುತ್ತೆ. 1 ಇಯರೇ ಇಟ್ಕೊಳ್ಳೋಣ. 1 ಇಯರ್ ಮತ್ತೆ ನನಗೆ ದುಡ್ಡಿಲ್ಲ, ಎಲ್ಲೂ ಬರೋದಿಲ್ಲ ನನಗೆ ದುಡ್ಡು. ಸೊ ಮತ್ತೆ ಪೇರೆಂಟ್ಸ್ನ ಕೇಳಬೇಕಾಗುತ್ತೆ. ಆ್ಯಂಡ್ ಅದಾದಮೇಲೂ ಕೂಡ ಸಡನ್ನಾಗಿ ಯಾರೂ ಜಾಬ್ ಕೊಟ್ಬಿಡಲ್ಲ. ರಿಜಿಸ್ಟ್ರೇಷನ್ ಆದಮೇಲೆ ಎಲ್ಲೋ ನಾನು ಜಾಬ್ ಹುಡ್ಕೊಂಡು ಹೋಗಬೇಕು. ಎಲ್ಲೋ ಒಂದು ಕಡೆ ಸಿಗುತ್ತೆ ಅಂದ್ಕೊಳ್ಳಿ. MBBS starting salary 1 lakh ಯಾರೂ ಕೊಡಲ್ಲ, ಮಿನಿಮಮ್ ಸ್ಯಾಲ್ರಿಗೆ ಮಾಡಬೇಕಾಗುತ್ತೆ, 10-20 ಸಾವಿರಕ್ಕೆ ಮಾಡಬೇಕಾಗುತ್ತೆ. ಆ್ಯಂಡ್ ಆ ಜಾಬ್ ಮಾಡ್ತಾ ಮಾಡ್ತಾ ನಾನು ನೀಟ್ PGಗೆ ಓದ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೀಟ್ PGಯಲ್ಲಿ ಯಾವ ಅಟೆಂಪ್ಟಲ್ಲಿ ಎಷ್ಟು ಒಳ್ಳೆ ರ್ಯಾಂಕ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ನನಗೆ ಇಷ್ಟ ಆಗದಿರೋ ಕೆಲಸ ನಂಗೆ ಮಾಡೋಕ್ಕೂ ಇಷ್ಟ ಇಲ್ಲ. ಸೊ ನನಗೆ ಸಿಗೋ ಬ್ರ್ಯಾಂಚು ನನಗೆ ಇಷ್ಟ ಆಗಿರೋ ಬ್ರ್ಯಾಂಚ್ ಆದರೆ ಟಾಪ್ ರ್ಯಾಂಕಲ್ಲಿ ಇರುತ್ತೆ ಅದು. ನನಗೆ ಡರ್ಮಟೊಲಾಜಿಸ್ಟ್ ಆಗಬೇಕಂತಲೇ ಆಸೆ ಇದೆ. ಸೊ ಡರ್ಮಟಾಲಜಿ ಸೀಟ್ ಬಂದುಬಿಟ್ಟು ಟಾಪ್ ರ್ಯಾಂಕಲ್ಲಿ ಬರಬೇಕು ಅಂದರೆ 1000 ಒಳಗಡೆ ರ್ಯಾಂಕ್ ಬರಬೇಕು. ಅದಕ್ಕೆ ನಾನು ಎಷ್ಟು ಅಟೆಂಪ್ಟ್ಸ್ ಕೊಡಬೇಕೋ ಗೊತ್ತಿಲ್ಲ. ಆ್ಯಂಡ್ ಇದನ್ನು ನೋಡ್ಕೊಂಡು ಹೋದರೆ ಎಷ್ಟೊಂದು ವರ್ಷ ಆಗ್ಬಿಡುತ್ತೆ ಅನ್ಕೊತೀನಿ. ಸೊ ಅದು ಎಲ್ಲ ನೋಡೋಕ್ಕೆ ಹೋದರೆ ನನಗೆ ಈ ಪಾತ್ ಇನ್ನೂ ಬೆಸ್ಟ್ ಅಂತ ಅನಿಸ್ತು. ಸ್ವಲ್ಪ ಸ್ಟ್ರೆಸ್ಸು ಕಮ್ಮಿ ಇರುತ್ತೆ, ಜೊತೆಗೆ ಪೇರೆಂಟ್ಸ್ ಮೇಲೂ ಡಿಪೆಂಡ್ ಆಗಿರಲ್ಲ. ಆ್ಯಂಡ್ ಯಾಕೆ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರಲ್ಲ ಅಂತ ನಾನು ಅಡ್ಮಿಷನ್ ಆದಮೇಲೆ ಎಲ್ಲ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಎಲ್ಲ ನಾನು Updates ಕೊಡ್ತಾ ಇರ್ತೀನಿ. ಆ್ಯಂಡ್ ನಿಮಗೂ ಫ್ಯೂಚರಲ್ಲಿ ಈ ಪಾತ್ ಇಷ್ಟ ಆದರೆ ನೀವು ಕೂಡ ಚೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ದುಡ್ಡು ಕಮ್ಮಿ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಈ ಪಾತ್ನ ಚೂಸ್ ಮಾಡಿಕೊಂಡ್ರೆ. ಬಟ್ ಸ್ವಲ್ಪ ಲೆಂತಿ ಆಗುತ್ತೆ. ಏನಕ್ಕೆ ಎತ್ತ ಏನು ಅಂತ ನಾನು ಮುಂದೆ ವೀಡಿಯೋಸಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮಗೆ ತಿಳಿಸ್ತೀನಿ. ಆ್ಯಂಡ್ ನಿಮ್ಮ ಹತ್ರ ಹಂಚ್ಕೊಬೇಕು ಅಂತ ಅನಿಸ್ತು, ಸೊ ಹಂಚ್ಕೊಂಡೆ. ಆ್ಯಂಡ್ ಇವಾಗ ನಾನು ಇಂಟರ್ವ್ಯೂಗೆ ಪ್ರಿಪೇರ್ ಆಗ್ತೀನಿ. ಆ್ಯಂಡ್ ಎಲ್ಲ ನಾನು ಲ್ಯಾಪ್ಟಾಪಲ್ಲಿ ಸೇವ್ ಮಾಡಿಕೊಂಡಿದ್ದೀನಿ. ಏನೇನು ಪ್ರಿಪೇರ್ ಆಗಬೇಕು, ಏನೇನು ಪಾಯಿಂಟ್ಸ್ ಇದೆ ಎಲ್ಲ ನಾನು ಇದರಲ್ಲಿ ಸೇವ್ ಮಾಡಿಕೊಂಡಿದ್ದೀನಿ. ಇನ್ನೊಂದು ಕ್ಲೂ ಕೊಡ್ತೀನಿ, ಅದೇನೆಂದರೆ ನಾನು ಪ್ರಿಪೇರ್ ಆಗ್ತಿರೋ ಮೇಯ್ನ್ ಸಬ್ಜೆಕ್ಟ್ ಬಂದು dermatology. So dermatology related stuff ನಾನು ಇವಾಗ ಕುತ್ಕೊಂಡು ಓದ್ತಾ ಇದ್ದೀನಿ. ಆ್ಯಂಡ್ ಇದರಲ್ಲಿ ನಿಮಗೆ ಕ್ಲೂ ಕೊಟ್ಟಿದ್ದೀನಿ ಅನ್ಕೊತೀನಿ, ಮುಂದೆ ನಾನು ಏನು ತೊಗೊಬೋದು ಅಂತ. ಕುತ್ಕೊಂಡು ಸ್ವಲ್ಪ ಹೊತ್ತು ಓದ್ಕೊಂಡೆ. ಆ್ಯಂಡ್ ಇವಾಗ ನನಗೆ ನನ್ನ ಅಳಿಯಂದು ಸೌಂಡ್ ಕೇಳಿಸ್ತಾ ಇದೆ. ಅವರು ಮದುವೆಯಿಂದ ವಾಪಸ್ ಬಂದರು. ನಮ್ಮ ಅಳಿಯ ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟಿದ್ದ, ಅದಕ್ಕೆ ಮಾತಾಡ್ಸೋಕ್ಕಾಗಿಲ್ಲ. ಬಟ್ ಇವಾಗ ಅವ್ನು ಎದ್ದಿದ್ದಾನೆ. ಅವನ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಆಡ್ತೀನಿ, ಒಂದು 5-10 ನಿಮಿಷ ಅವನ ಹತ್ರ ಆಡ್ತೀನಿ ಆ್ಯಂಡ್ ನಿಮಗೂ ತೋರಿಸ್ತೀನಿ ಅವನ್ನ. ಸೊ ಬನ್ನಿ ಹೋಗೋಣ ಮತ್ತೆ ಕೆಳಗಡೆ. ಇಲ್ಲಿ ನೋಡಿ ನಮ್ಮ ಅಳಿಯ ಏನು ಮಾಡ್ತಿದ್ಯಾ?
ಟೋಪಿ ಹಾಕ್ತೀಯ?
ಟೋಪಿ ಹಾಕ್ತಿದ್ಯಾ?
ಟೋಪಿ
ಏನಕ್ಕೆ ಟೋಪಿ ಹಾಕ್ತಿದ್ಯಾ?
ಟೆಂಟ್ಗೆ.
ಟೆಂಟಿಗೆ ಟೋಪಿ ಹಾಕ್ತಿದ್ಯಾ? ಇದು ಇವನ್ ಟೆಂಟ್ ಅಂತೆ ನೋಡಿ. ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಮ್ಮಮ್ಮ ಸೀರಿಯಲ್ ಓಡ್ತಾ ಇದೆ. ನಾನು ನಿನ್ನ ಟೆಂಟ್ ಒಳಗಡೆ ಹೋಗ್ಲಾ? ಹೋಗ್ಲಾ ನಿನ್ನ ಟೆಂಟ್ ಒಳಗಡೆ? ಹೂನಾ ಹೂನಾ? ಹ್ಞೂ ಹೋಗ್ತೀನಿ ನಾನು ಇವಾಗ ನಿನ್ನ ಟೆಂಟ್ ಒಳಗಡೆ. ಏನು
ಒಳಗಡೆ.
ನೀನು ಬಾ, ನೀನು ಬಾ. ಇವಾಗ ಏನು ಮಾಡೋಣ ಟೆಂಟಲ್ಲಿ? ಟೆಂಟಲ್ಲಿ ಏನು ಮಾಡೋಣ?
ಹಿಂಗೆ ರೋಪಲ್ಲ.
ಇನ್ನೂ ಒಳಗಡೆ ಬರಬೇಕಾ? ಹ್ಞೂ ಬಂದೆ. ಹ್ಞೂ
ಹಿಂಗೆ ರೋಪರಿಗೆ.
ಇನ್ನ ಒಳಗಡೆ ಬರಬೇಕಾ? ಹ್ಞೂ ಬಂದೆ.
ಹಿಂಗೆ ರೋಪರಿಗೆ.
ಅವ್ನು ನನ್ನ ಒಳಗಡೆ ಬಾ ಅಂತಿದ್ದಾನೆ. ಇನ್ನೆಷ್ಟು ಒಳಗಡೆ, ಇನ್ನೆಷ್ಟು ಒಳಗಡೆ ಬರಬೇಕು?
ಹಿಂಗಸ್ತಾರೆ.
ಹಾಂ,
ಹಿಂಗ್ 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 ಹಿಂಗಸ್ತಾರೆ, ಹಿಂಗಸ್ತಾರೆ.
ಅವನು ಕನ್ನಡ ಮಾತಾಡೋಕೆ ಟ್ರೈ ಮಾಡ್ತಿದ್ದಾನೆ. ಓ ಆಮೇಲೆ ಸಾಕಾ?
ಹಿಂಗೆ.
ಇನ್ನೂ ಬರ್ಬೇಕಾ? ಹ್ಞೂ ಬಂದೆ.
ಹಿಂಗೂ ಬರ್ಬೇಕು.
ಇನ್ನೂ ಬರ್ಬೇಕಾ? ಹ್ಞೂ ಬಂದೆ. ಹ್ಞೂ ಇವಾಗ ಏನು ಮಾಡೋಣ? ಏನು ಆಟ ಆಡೋಣ? ಏನ್ ಮಾಡ್ತಿದ್ಯಾ?
ಹೂವರಿ.
ಹೂ ಅನ್ ಮಾಡ್ತಿದ್ಯಾ?
ಅದೇ.
ಆಚೆ ಹೋಗೋಣ?
ಆಹಾ.
ಬೇಡ್ವಾ? ಬೇಡ? ಯಾಕೆ?
ಅಂತೆ.
ಅಬ್ಬಬ್ಬಬ್ಬ, ನಂಗೆ ನೋಡು ಕುತ್ಕೊಳಕ್ ಆಗ್ತಿಲ್ಲ ನೋಡು, ನಂಗೆ ಕುತ್ಕೊಳಕ್ ಆಗ್ತಿಲ್ಲ. ನಾನು ಬಕ್ಕೊಂಡು ಹಿಂಗೆ ಬಗ್ಗಿದ್ದೀನಿ, ನಂಗೆ ಕತ್ ನೋಯ್ತಾ ಇದೆ.
ಬಾ ಆಚೆ ಹೋಗೋಣ ಬಾ.
ಅತಿ ಹೋಗೋಣ.
ಅವನೇನೋ ಮಾಡ್ತಿದ್ದಾನೆ ನೋಡಿ ಇಲ್ಲಿ. ಏನ್ ಮಾಡ್ತಿದ್ಯಾ?
ಟಿವಿ చూస్తాయా?
ಟಿವಿ ಸುಸ್ತಾ ಇದೆಯಾ? ನೋಡಿ ఏమి
ಅದು పోకూడదు.
యాలా యాలా యాలా
అవుట్ పోకూడదు. అవుట్ ఇన్ బ్యాట్ ఉండే.
అవత బ్యాట్ ఉందా? బ్యాట్ ఏం చేస్తుంది?
బ్యాటినికి కొరుకుతుంది.
నన్ను కొరుకుతుందా?
మేము ఉండే.
అవునా?
బయట అబ్బాయింది.
అవునా, అబ్బు అవుతుందా నాకు? ನಾನು ಯಾವ ಥರ ಒಳಗಡೆ ಹೋಗ್ತಾ ಇದ್ದೆ? ಹಂದಿ ಥರ ಅಂತೆ, ಸೀಮೆ ಹಂದಿ ಥರ ಒಳಗಡೆ ನುಗ್ತಾ ಇದ್ನಂತೆ ಈ ಟೆಂಟ್ ಒಳಗಡೆ. ನೀನ್ ನುಗ್ಗಿದ್ರು ಹಂಗೆ ಕಾಣ್ತೀಯ ಹಂದಿ ಥರ. ನೀನೇನ್ ಭಾರಿ ಸಣ್ಣ ಇಲ್ಲ, ನೀನ್ ಹೊಟ್ಟೆ ನೋಡ್ಕೊ ಹೋಗು ಅಂಕಲ್. ಆಗ ನನ್ನ ಅಳಿಯ ಬಬಲ್ ಮಿಷಿನ್ ತಗೊಂಡು ಬಬಲ್ಸ್ ಮಾಡ್ತಿದ್ದಾನೆ. ವಾವ್, ಏನದು ಏನದು? ಓಯ್ ಅಳಿಯ,
ಬಬಲ್.
ಬಬಲ್ಸಾ? ನಾನು ಇವನ್ನ ಚಿಕ್ಕ ವಯಸ್ಸಲ್ಲಿ ಬೇಬಿ ಪ್ರಿನ್ಸ್ ಅಂತ ಕರೀತಿದ್ದೆ. ಇವನ್ ನನ್ನ ಯಾವಾಗಲೂ ಬೇಬಿ ಪ್ರಿನ್ಸೆ. ಓಹೋ ಓಹೋ ಹೋ ಹೋ. ಎಲ್ಲರಿಗೂ ಏನು?
ಎಲ್ಲರಿಗೂ ಗನ್.
ಎಲ್ಲರಿಗೂ ಗನ್ನಾ? ಓಹೋ,
ಎಲ್ಲರಿಗೂ ಗನ್.
ಹಾಯ್, ಎಲ್ಲರಿಗೂ ಗನ್. ನಮ್ಮಮ್ಮ ಮಸ್ಸೊಪ್ಪು ಸಾರು ಮಾಡಿದ್ದಾರೆ. ಇದು ನಂಗೆ ತುಂಬ ಇಷ್ಟ ಈ ಸಾಂಬಾರು. ಅಂದರೆ ಸೊಪ್ಪು ಸಾರಲ್ಲಿ ಇದು ತುಂಬ ಇಷ್ಟ. ದಾಲ್ ಥರ ಅಂತ ಇದು ಮಸ್ಸೊಪ್ಪು ಸಾರು ಮತ್ತು ಇಲ್ಲಿ ಮಸಾಲೆ ಮಜ್ಜಿಗೆ. ಊಟ ಮಾಡಿ ಆಯಿತು. ಇವಾಗ ನಾನು ರೂಮ್ಗೆ ಬಂದಿದ್ದೀನಿ. ಇವಾಗ ಒಂದು ವಿಡಿಯೋ ರೆಕಾರ್ಡ್ ಮಾಡಬೇಕಾಗಿತ್ತು. ಸೊ ಶಾರ್ಟ್ ವಿಡಿಯೋ, ಅದನ್ನು ರೆಕಾರ್ಡ್ ಮಾಡಿಬಿಟ್ಟು ನಾನು ಓದೋಕ್ಕೆ ಮತ್ತೆ ಕುತ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ವೀಕ್ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಟಾಪಿಕ್ಸ್ನ ರಿವೈಸ್ ಮಾಡ್ಕೋಬೇಕಾಗಿದೆ. ಇನ್ನೊಂದು ಟಾಪಿಕ್ ನಾನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಅದು ಹೇಳ್ಬಿಡ್ತೀನಿ, ಇಲ್ಲಾಂದರೆ ನನ್ನ ಮನಸ್ಸಲ್ಲಿ ಹಾಗೆ ಉಳ್ಕೊಂಬಿಡುತ್ತೆ. ಅದು ಏನಂದರೆ, ಆ್ಯಕ್ಚುಲಿ ನೀವು ನನ್ನ ಸ್ಕಿನ್ ನೋಡಿರ್ಬೋದು. ನನ್ನ ಸ್ಕಿನ್ ನೋಡಿ ಇಲ್ಲಿ ಎಷ್ಟು ಕ್ಲಿಯರ್ ಆಗಿದೆ, ಎಷ್ಟು ರೀಜನ್ನು. ಬಟ್ ಒಂದು ಪಾರ್ಟಲ್ಲಿ ಮಾತ್ರ ನನಗೆ ಆ್ಯಕ್ನಿ ಫ್ಲೇರಪ್ ಆಗಿದೆ. ಅದು ಎಲ್ಲಂದರೆ ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ. ಅಂದರೆ ಆ್ಯಕ್ನಿ ಇಲ್ಲ, ಪಿಂಪಲ್ಸ್ ಇಲ್ಲ. ಅಲ್ಲಿ ಮುಟ್ಟಿದ್ರೆ ಒಂದು ಸಿಗುತ್ತಷ್ಟೇ, ಒಂದು ಎರಡು ಕೈಗೆ ಸಿಗುತ್ತೆ. ಮಿಕ್ಕಿದ ಎಲ್ಲ ಡಾರ್ಕ್ ಸ್ಪಾಟ್ಸ್ ಅದು ಬಂದು ಹೋಗಿರೋದು. ಏನಕ್ಕೆ ಈ ಥರ ಇದೆ ಅಂದರೆ, ಏನಕ್ಕೆ ಇಲ್ಲಿ ಮಾತ್ರ ಕ್ಲಿಯರ್, ಇಲ್ಲಿ ಮಾತ್ರ ಈ ಥರ ಇದೆ ಅಂದರೆ, ಇದನ್ನು ಅಡಲ್ಟ್ ಆ್ಯಕ್ನಿ ಅಥವಾ ಹಾರ್ಮೋನಲ್ ಆ್ಯಕ್ನಿ ಅಂತ ಕರಿತೀವಿ. ನನಗೆ ಯಾಕೆ ಬರ್ತಾ ಇದೆ ಅಂದರೆ, ನನಗೆ PCOS problem ಇರೋದ್ರಿಂದ ಈ ಥರ ಆ್ಯಕ್ನಿ ಬರ್ತಾ ಇದೆ. ಇದನ್ನು ಹೇಗೆ ಅವಾಯ್ಡ್ ಮಾಡ್ಬೋದು ಅಂದರೆ, ನಾನು ಎಕ್ಸಸೈಸ್ ಮಾಡಬೇಕು, ಡಯಟ್ ಮಾಡಬೇಕು. ಡಯಟ್ ಅಂದರೆ ಊಟ ಮಾಡದೇ ಇರೋದಲ್ಲ. ಡಯಟಲ್ಲಿ ಲೈಕ್ ನಾನು ಮಾಡೋ ಊಟದಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ನ ಹಾಕ್ಕೋಬೇಕು. ಫಾರ್ ಎಕ್ಸಾಂಪಲ್, ಹಾಲು ಪ್ರಾಡಕ್ಟ್ಸ್ ಏನೇನಿದೆ ಅದನ್ನೆಲ್ಲ ತಿನ್ನಬಾರ್ದು.
Dairy products, generally dairy products ಏನಿದೆ ಅದು ಏನೂ ತಿನ್ನಬಾರ್ದು. ಅದು ಏನು ತಿನ್ನದೆ ಹೋದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ಗ್ಲೂಟನ್ ಪ್ರಾಡಕ್ಟ್ಸ್ ಕೂಡ, ಇದು ಕೂಡ ಆ್ಯಕ್ನಿ ಬರೋದಕ್ಕೆ ಒಂದು ರೀತಿ ಅಂತ ಹೇಳ್ಬೋದು. ನಾನು ನ್ಯಾಚುರಲಿ ಡಾರ್ಕ್ ಸ್ಕಿನ್ ಆಗಿರೋದ್ರಿಂದ ನನ್ನ ಏನು ಡಾರ್ಕ್ ಸ್ಪಾಟ್ಸ್ ಏನಿದೆ ಅದಿನ್ನೂ ಹಾಗೆ ಉಳ್ಕೊಳುತ್ತೆ. ಮೆಲನಿನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ಹೋಗೋದು. ಸೊ ಅದಕ್ಕೆ ಬಟ್ ಹೋಗ್ತಾ ಇದೆ. I am happy. Like ನಾನೇನು ಪಿಂಪಲ್ಸ್ ಬಗ್ಗೆ ಅಷ್ಟೊಂದು ಸ್ಟ್ರೆಸ್ ತೊಗೊತಿಲ್ಲ, ಬಟ್ ಹೇಳ್ಬೇಕನ್ನಿಸ್ತು ಹೇಳಿದೆ. ಆ್ಯಂಡ್ ಇನ್ನೊಂದು ಟಾಪಿಕ್ ಬಗ್ಗೆ ನಿಮ್ಮ ಹತ್ರ ಹೇಳಲೇಬೇಕು. ಇತ್ತೀಚೆಗೆ ಸ್ಪೆಷಲಿ ನಾನು ಇನ್ಸ್ಟಾಗ್ರಾಮ್ ಕಮೆಂಟ್ ಸೆಕ್ಷನ್ ಮತ್ತು DMsಲ್ಲಿ ಸಾಕಷ್ಟು ಹುಡುಗರು ಕಮ್ಮಿ, ಬಟ್ ಹುಡುಗರು ಜಾಸ್ತಿ ಮೆಸೇಜ್ ಮಾಡ್ತಾ ಇದ್ದೀರಾ. ಅದೇನೆಂದರೆ, ಅಕ್ಕ ದಪ್ಪ ಆಗ್ಬಿಟ್ಟಿದ್ದೀರಾ, ಏನಕ್ಕ ಕರ್ನಾಟಕಕ್ಕೆ ಬಂದಮೇಲೆ ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ದೀರಾ, ಅಕ್ಕ ಸ್ವಲ್ಪ ಕಮ್ಮಿ ತಿನ್ನಿ ದಪ್ಪ ಆಗ್ಬಿಟ್ಟಿದ್ದೀರಾ. ಮತ್ತು ಇನ್ನೊಂದೇನೆಂದರೆ, ನೀವೇ ಡಾಕ್ಟರ್ ಆಗಿಬಿಟ್ಟು ಇಷ್ಟು ದಪ್ಪ ಇದ್ದೀರಾ, ಬೇರೆಯವ್ರಿಗೇನು ಸಜೆಷನ್ ಕೊಡ್ತೀರಾ? ಅದು ಹುಡುಗಿರ ಕಡೆಯಿಂದ. ಯೂಶ್ವಲಿ ನಾನು ಈ ಥರ ಕಮೆಂಟ್ಸ್ಗಳಿಗೆ ನಾನು ತಲೆ ಕೆಡ್ಸ್ಕೊಳಲ್ಲ. ಆ್ಯಂಡ್ ನಮ್ಮ ಅಣ್ಣ ಇವಾಗ ಹಂದಿ ಅಂದ, ಅದು ಅಣ್ಣ ತಂಗಿರ ಮಧ್ಯೆ ಇರೋ ಒಂದು ಸಣ್ಣ ಕ್ಯೂಟ್ ಫೈಟ್ ಅಂತ ಹೇಳ್ಬೋದು. ಅಣ್ಣ ತಂಗಿ ಮಧ್ಯೆ ಇರೋದು. ನಾನು ಅವನ್ನ ಡುಮ್ಮ ಅಂತೀನಿ, ಅವ್ನು ನನ್ನ ಡುಮ್ಮಿ ಅಂತಾನೆ, ಅದು ಫನ್ನಿಯಾಗಿ ರೇಗಿಸೋದು. ಇದೆಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ. ಬಟ್ ಒಂದು ಹುಡುಗಿ ಕಡೆಯಿಂದ ಬಂದರೆ, ಅದು ಇನ್ ಅ ಫನ್ನಿ ವೇ, ಲೈಕ್ ರೇಗ್ಸೋ ಥರ ಬಂದರೆ ನಾನು ತಲೆ ಕೆಡ್ಸ್ಕೊತೀನಿ. ನನ್ನ ಬಗ್ಗೆ ಅಲ್ಲ, ನಿಮ್ಗಳ ಮೈಂಡ್ಸೆಟ್ ಬಗ್ಗೆ, ಯಾರು ಕಮೆಂಟ್ ಮಾಡ್ತೀರೋ ಅವ್ರ ಬಗ್ಗೆ. ನಿಮಗೇ ಗೊತ್ತು ನಮ್ಮ ದೇಹ ಎಷ್ಟು ಸೈಕಲ್ ಆಫ್ ಚೇಂಜಸ್ ನಡೆಯುತ್ತೆ ಅಂತ ನಮ್ಮ ದೇಹದಲ್ಲಿ. ಒಂದಿನ ಇರೋ ನಮ್ಮ ಬಾಡಿ ಇನ್ನೊಂದು ದಿನ ಇರಲ್ಲ. ಸ್ಪೆಷಲಿ ಈ ಸೈಕಲ್ ರಿಪೀಟ್ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಸುತ್ತಮುತ್ತ ಇರೋ ಎಷ್ಟೋ ಹೆಣ್ಮಕ್ಳನ್ನ ನೀವೇ ಕೇಳ್ಬೋದು, PCOS problem ಎಷ್ಟು ಜನಕ್ಕೆ ಇರುತ್ತೆ ಅಂತ. ಸೊ PCOS ಅನ್ನೋದು ಇವಾಗ ಕಾಮನ್ ಆಗಿಬಿಟ್ಟಿದೆ. ಆ್ಯಂಡ್ ನನಗೂ PCOS ಇದೆ, ಯಾರ್ಯಾರು ಗೊತ್ತಿಲ್ವೋ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ PCOS ಇರೋದ್ರಿಂದ ವೆಯ್ಟ್ ಗೇನ್ ಏನೇ ಮಾಡಿದ್ರೂ ವೆಯ್ಟ್ ಗೇನ್ ಆಗ್ತಾ ಇರುತ್ತೆ. ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂದರೆ ಸಾಕಷ್ಟು ವರ್ಕೌಟ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಡಯಟ್ ಮಾಡಬೇಕು ಆ್ಯಂಡ್ ನಮ್ಮ ಲೈಫ್ ಸ್ಟೈಲನ್ನ ನಾವು ಚೆನ್ನಾಗಿ ಇಟ್ಕೋಬೇಕು. ಇತ್ತೀಚೆಗೆ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಆಲ್ಮೋಸ್ಟ್ 1 ಮಂತಿಂದ ನಾನು ವರ್ಕೌಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಪ್ರಾಪರ್ ಡಯಟ್ ಮಾಡ್ತಾಯಿದ್ದೀನಿ ಆ್ಯಂಡ್ ಇವಾಗ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿದೆ ನಂದು. ಸೊ ವೆಯ್ಟ್ ಚೇಂಜಸ್, ಲೈಕ್ ನಾನು ಇವಾಗ ದಪ್ಪ ಆಗ್ತಾ ಇದ್ದೀನಿ, ಬಟ್ ಟೈಮ್ ತೊಗೊತೀನಿ ಸಣ್ಣ ಆಗೋದಕ್ಕೂ, ಬಟ್ ಸಣ್ಣ ಆಗೇ ಆಗ್ತೀನಿ. ಆ್ಯಂಡ್ ಇವಾಗ ನಾನು ಹೆಲ್ತಿಯಾಗಿದ್ದೀನಿ. ಬಟ್ ಒಂದು ಹುಡುಗಿನೇ ಈ ಥರ ಬೇರೆ ಹುಡುಗಿ ಬಗ್ಗೆ ಮಾತಾಡ್ತಾರೆ ಅಂದರೆ ಅವ್ರ ಮೈಂಡ್ಸೆಟ್, ಮೆಂಟಾಲಿಟಿ ಹೇಗಿರ್ಬೋದು ಅಂತ ಯೋಚನೆ ಮಾಡಿ. ಇದು ನನಗೆ ಇಷ್ಟ ಆಗಿಲ್ಲ. ಲೈಕ್ ವಿಮೆನ್, ನಾವು ಹೆಣ್ಮಕ್ಳಾಗ್ಬಿಟ್ಟು ಮತ್ತೊಂದು ಹೆಣ್ಮಗುಗೆ ಸಪೋರ್ಟ್ ಮಾಡಬೇಕು, ಈ ಥರ ಚಿಕ್ಕ ಚಿಕ್ಕದಾಗಿ ಕಮೆಂಟ್ ಮಾಡೋದಲ್ಲ. ಆ್ಯಸ್ ಅ ಸೊಸೈಟಿ ನಾವು ಚೇಂಜ್ ಮಾಡ್ಕೊಬೇಕಾಗುತ್ತೆ ಈ ಮೈಂಡ್ಸೆಟ್ನ. ಹುಡುಗರು ಗೊತ್ತಿಲ್ಲ, ಹುಡುಗರಿಗೆ ಹುಡುಗಿರ್ ಪ್ರಾಬ್ಲಮ್ ಅಷ್ಟು ಗೊತ್ತಾಗಲ್ಲ. ಅವ್ರಿಗೆ ಅವರು ನಮ್ಮ ದೇಹದಲ್ಲಿರೋರ್ಗೂ ಅವ್ರಿಗೆ ನಮ್ಮ ಪ್ರಾಬ್ಲಮ್ ಗೊತ್ತಾಗಲ್ಲ. ಅವ್ರು ಹೇಳೋದಕ್ಕೆ ನಾನು ಸಪೋರ್ಟ್ ಮಾಡ್ತೀರಾ, ಅವರು ಕೂಡ ಹೇಳಬಾರ್ದು. ಬಟ್ ಒಂದು ಹುಡುಗಿಯಾಗಿ ನಿಮಗೂ ಕೂಡ ಆ ಬಾಧೆ ಏನು ಅಂತ ಗೊತ್ತಿದ್ದಾಗೂ ಕೂಡ ನೀವು ಈ ಥರ ಕಮೆಂಟ್ ಮಾಡೋದು. ನಂತರ ಬೇರೆ ಎಷ್ಟೊಂದು ಜನ ಇರ್ತಾರೆ, ನನಗಿಂತ ದಪ್ಪ ಇರೋರು ಇರ್ತಾರೆ, ಪಾಪ ಅವ್ರ ಲೈಫಲ್ಲಿ ಏನು ನಡೀತಿದೆ ಅಂತ ನಮಗೆ ಗೊತ್ತಿರಲ್ಲ. ಅಂಥವ್ರ ಹತ್ರ ಹೋಗ್ಬಿಟ್ಟು ನೀವು ಈ ಥರ ಹೇಳಬಾರ್ದು ಅಂತ ನನ್ನ ಅನಿಸಿಕೆ. ಆ್ಯಸ್ ಎ ಹ್ಯೂಮನ್ ಬೀಯಿಂಗ್, ನೀವು ಹೆಣ್ಣಾಗಿರಲಿ ಗಂಡಾಗಿರಲಿ, ಬೇರೆಯವ್ರ ದೇಹದ ಬಗ್ಗೆ ಅವರು ಉದ್ದಕ್ಕಿರ್ತಾರೋ ಕುಳ್ಳಗಿರ್ತಾರೋ ದಪ್ಪಕ್ಕಿರ್ತಾರೋ ಸಣ್ಣಗಿರ್ತಾರೋ ಕಮೆಂಟ್ ಮಾಡೋಕ್ಕೆ ಹೋಗಲೇಬೇಡಿ. ಓಕೆ, ಇದ್ದೇ ಇರ್ತಾರೆ ಅನ್ಕೊಂಬಿಡೋಣ, ಇದ್ದೇ ಇರ್ತಾರೆ ಈ ಥರ ಜನರು ಕಮೆಂಟ್ ಮಾಡೋರು ಅಂತ. ಕಮೆಂಟ್ ಮಾಡಿದ ಮೇಲೆ ಇವಾಗ ಎಸ್ಪೆಷಲಿ ನೀವು ಸಣ್ಣಗಿರ್ತೀರ ಅಂದ್ಕೊಳ್ಳಿ, ನಿಮ್ಮನ್ನ ಸೊಣಕ್ಲಿ ಅಂದರೆ, ಅಥವಾ ನೀವು ಡುಮ್ಮಕ್ಕಿರ್ತೀರ ಅಂದ್ಕೊಳ್ಳಿ, ನಿಮ್ಮ ಡುಮ್ಮ ಡುಮ್ಮಿ ಅಂದರೆ, ನೀವು ಅದನ್ನು ಹೇಗೆ ತೊಗೋಬೇಕು ಅಂದರೆ, ಅವ್ರು ನಿಮ್ಮ ಲೈಫಲ್ಲೇ ಇಲ್ಲ, ಅವ್ರು ನಿಮ್ಮ ಲೈಫಲ್ಲಿ ಝೀರೋ. ಈ ಕಿವಿಯಿಂದ ತೊಗೊಂಡು ಈ ಕಿವಿಯಿಂದ ಬಿಟ್ಬಿಡಿ, ಆಯಿತಾ? ಇದನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಲೈಕ್ ರಿಲೇಟಿವ್ಸೇ ಆಗಿರಲಿ, ನಿಮ್ಮ ಅಕ್ಕಪಕ್ಕದವ್ರಾಗಿರಲಿ, ನಿಮ್ಮ ಕ್ಲೋಸ್ ರಿಲೇಟಿವ್, ನಿಮ್ಮ ಫೇವ್ರೆಟ್ ರಿಲೇಟಿವ್ ಆಗಿರಲು, ಈ ಥರ ಕಮೆಂಟ್ ನಿಮ್ಮನ್ನು ಕೆಳಗಾಕ್ಬಿಟ್ಟು ತುಳಿಯೋ ಥರ ಕಮೆಂಟ್ಸ್ ಮಾಡಿದ್ರೆ ಅವ್ರು ನಿಮ್ಮ ಲೈಫಲ್ಲಿ ಝೀರೋ, ಏನೂ ಇಲ್ಲ. ಅವ್ರನ್ನ ನೀವು ಲೆಕ್ಕನೇ ಮಾಡಬೇಡಿ. ಅವರು ಈ ಥರ ಹೇಳ್ತಾರೆ ಅಂದರೆ, ಈ ಥರ ನಿಮ್ಮನ್ನು ಕೆಳಗೆ ಹಾಕಿ ತುಳಿದ್ಬಿಟ್ಟು ಥರ ಮಾತಾಡ್ತಾರೆ ಅಂದರೆ ಅವ್ರು ನಿಮ್ಮ ಲೈಫಲ್ಲಿ ಝೀರೋ, ಅವ್ರ ಒಪಿನಿಯನ್ಸ್ ನಿಮಗೆ ಮ್ಯಾಟರ್ ಆಗಬಾರ್ದು. ಇದನ್ನು ನಾನು ಮುಂಚೆಯಿಂದನೂ ಫಾಲೋ ಮಾಡ್ತಾಯಿದ್ದೀನಿ, ಇವಾಗೂ ಫಾಲೋ ಮಾಡ್ತಾಯಿದ್ದೀನಿ. ನನ್ನ ಲೈಫ್ ಬಗ್ಗೆ, ನನ್ನ ಪರ್ಸ್ನಾಲಿಟಿ ಬಗ್ಗೆ, ನನ್ನ ಕರಿಯರ್ ಬಗ್ಗೆ ಯಾರೇ ಮಾತಾಡಲಿ, ಈ ಥರ ಒಪಿನಿಯನ್ಸ್ ಕೊಟ್ಟರೆ ನನ್ನ ಲೈಫಲ್ಲಿ ಅವರ ವ್ಯಾಲ್ಯೂ ಬಂದು ಝೀರೋ, ಇಷ್ಟೇ. ನಿಮಗೂ ಕೂಡ ಈ ಸಜೆಷನ್ ಹೆಲ್ಪ್ ಆಗುತ್ತೆ ಅಂದರೆ ನೀವು ಕೂಡ ಇದನ್ನು ಫಾಲೋ ಮಾಡ್ಬೋದು. ಜಸ್ಟ್ ನಿಮ್ಮ ಮೈಂಡ್ಗೆ ಹೆಲ್ಪ್ ಆಗುತ್ತಷ್ಟೆ. ಯಾಕಂದರೆ ನಾವು ಬೇರೆಯವ್ರ ಒಪಿನಿಯನ್ಗೆ ತಲೆ ಕೆಡಿಸ್ಕೊಂಡಷ್ಟು ನಮ್ಮ ಸುಖ, ನಮ್ಮ ಪೀಸ್ ಆಫ್ ಮೈಂಡ್ ಹಾಳಾಗುತ್ತೆ. ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋ ಲಾಸ್ಟ್ ಸೆಗ್ಮೆಂಟ್ಗೆ ಬರ್ತೀನಿ. ಅದೇನಂದರೆ ಕಮೆಂಟ್ ಸೆಕ್ಷನಿಂದ 5 ಜನಕ್ಕೆ ಶಾರ್ಟ್ ಔಟ್ ಕೊಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಶಾರ್ಟ್ ಔಟ್ ಕೊಡ್ತಿರೋ 5 ಜನ ಯಾರ್ಯಾರು ಅಂದರೆ BTS Bloom, Ammu 26524, Sneha Sneha 23, Sheela Nagaraj Nagaraj, Sakshi 631 and ಮತ್ತೊಮ್ಮೆ ಸೇಮಿ BTS army 77 girl. Comment ಮುಖಾಂತರ ನಿಮ್ಮ ಸಪೋರ್ಟ್ ತಿಳಿಸಿದ ನಿಮ್ಮೆಲ್ಲರಿಗೂ thank you so much. And ನಾನು ಯಾರ್ಯಾರ ಹೆಸರು ತೊಗೊಂಡಿಲ್ವೋ, ಬಟ್ ನಿಮ್ಮ ಸಪೋರ್ಟ್ ಕಮೆಂಟ್ ಮುಖಾಂತರ ತಿಳಿಸಿದ್ದಕ್ಕೆ thank you so so much. And ನನ್ನ ಚಾನಲಲ್ಲಿ ನನ್ನ ವೀಡಿಯೋಸ್ ನೋಡಿದ್ದಕ್ಕೂ thank you so so much. ನಿಮ್ಮ ಈ ಸಪೋರ್ಟ್ ನನಗೆ ತುಂಬಾ ಮುಖ್ಯ, because ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಇದನ್ನು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ Family ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರು, ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದನ್ನು ಓದ್ತಾ ಇರ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ನಿಮ್ಮನ್ನು ಇನ್ನೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಜೈ ಜಿಯಾನ್.